ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ತಿಂಗಳು ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ರಸ್ತೆ ತುಂಬ ಹಾಳಾಗಿರೋದ್ರಿಂದ ಉಗ್ರವಾಗಿ ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರಹಾಕಿದ್ವಿ. ಅದನ್ನು ಮನಗಂಡಂಥ ಅಧಿಕಾರಿಗಳು ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಡಾಂಬರೀಕರಣ ಮಾಡಿದ ಮೇಲೆ ಮೊದಲು ಡ್ರೈನೇಜ್ಗಳು, ಚರಂಡಿಗಳನ್ನ ಶುದ್ಧ ಮಾಡಿ ಆಮೇಲೆ ಡಾಂಬರೀಕರಣ ಮಾಡಬೇಕು. ಈಗ ಮಳೆಗಾಲದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಆಗಲೇ ಎಷ್ಟೊಂದು ಕೊರ್ಕೊಂಡು ಹೋಗಿದೆ ನೋಡಿ. ಈಗ ಕೊರ್ಕೊಂಡೋಗಿ ಜಲ್ಲಿ ಮಣ್ಣೆಲ್ಲ ರೋಡಿಗೆ ಬಿದ್ದು ಮತ್ತೆ ರೋಡ್ ಹಾಳಾಗುತ್ತೆ. ಮತ್ತೆ ರೋಡ್ಗೆ ಏನು ಹೊಸ್ದಾಗಿ ರೋಡ್ ಮಾಡಿದ್ದಾರೆ, ಇದಕ್ಕೆ ಡಸ್ಟ್ ಹಾಕಿಲ್ಲ. ಇಂಥ ಅವಿವೇಕ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳು ತಿಳಿಸೋಣ. ನಮ್ಮ ಒಂದು ಸಾಮಾಜಿಕ ಜಾಲತಾಣವನ್ನು, ಮಾಧ್ಯಮಗಳನ್ನು ನೋಡಿ ಎಚ್ಚೆತ್ಕೊಂಡಂಥ ಅಧಿಕಾರಿಗಳು ಶುದ್ಧವಾಗಿ ರಸ್ತೆ ಮಾಡಿದ್ದಾರೆ ಅಂತ ನಾವು ರಸ್ತೆ ನೋಡೋಕೆ ಬಂದರೆ ನೋಡಿ, ಇಲ್ಲಿ ನೋಡಿದ್ರೆ ಸೈಡಲ್ಲಿ ಒಂದು ಕಡೆ ಹಾಕಿದ್ದಾರೆ, ಇನ್ನೊಂದು ಕಡೆ ಹಾಕಿಲ್ಲ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಇನ್ನೂ ಆಕ್ರೋಶವಾಗಿ ನಮ್ಮ ಆಕ್ರೋಶವನ್ನು ಹೊರ ಹಾಕಬೇಕಾಗುತ್ತೆ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಕಳೆದ ತಿಂಗಳು ಚಾಮುಂಡಮ್ಮನ ಭಕ್ತರು ಬೆಟ್ಟದ ಮೇಲೆ ರಸ್ತೆ ಕಿತ್ತು ಹೋಗಿದೆ, ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಕರೆ ಮಾಡಿ ತಿಳಿಸಿದರು. ನಾವು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಉಗ್ರವಾಗಿ ಖಂಡಿಸುವುದರ ಮೂಲಕ ಎಚ್ಚರಿಕೆಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಸುದ್ದಿ ಒನ್ ಮಾಧ್ಯಮಗಳಲ್ಲಿ ಮನವಿ ಮಾಡಲಾಯಿತು. ಎಚ್ಚೆತ್ತುಕೊಂಡ ಅಧಿಕಾರಿಗಳು ಜಾಗೃತರಾಗಿ ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸಿ ಬೆಟ್ಟದ ಮೇಲಿನಿಂದ ಕೆಳಗಿನವರೆಗೂ ಸಂಪೂರ್ಣವಾಗಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ಹಾಗೂ ಅಮ್ಮನ ಭಕ್ತರು ಮತ್ತೆ ಕರೆ ಮಾಡಿ ತಿಳಿಸಿದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಕಳೆದ ಹೋದ ತಿಂಗಳಲ್ಲಿ ಈ ರಸ್ತೆ ಸರಿ ಇಲ್ಲ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ನಮಗೆ ಕರೆ ಮಾಡಿ ತಿಳಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸ್ಥಳ ಪರಿಶೀಲನೆ ಮಾಡಿ ನೋಡಿದಂತ ರೋಡ್ ಎಲ್ಲ, ರಸ್ತೆ ಎಲ್ಲ ಕಿತ್ತೋಗಿತ್ತು. ನಾವು ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕಿದ್ರೆ ಸಂದಕ್ಕೆ ಮೈಸೂರು ಸುದ್ದಿವನ್ನಲ್ಲಿ ಮತ್ತೆ ವೈಬ್ರೆಂಟ್ ನ್ಯೂಸಲ್ಲಿ ಮತ್ತೆ ಇಂಡಿಯನ್ ನ್ಯೂಸಲ್ಲಿ ಮತ್ತೆ ಇರಾನ್ ನ್ಯೂಸಲ್ಲಿ ಪ್ರಚಾರ ಆಗಿತ್ತು. ಆ ಪ್ರಚಾರ ಆಗಿದ್ದ ಸುದ್ದಿಯನ್ನ ನೋಡಿ ಎಚ್ಚೆತ್ಕೊಂಡಂತ ಅಧಿಕಾರಿಗಳು ಡಾಂಬರೀಕರಣ ಮಾಡಿದ್ದಾರೆ. ಆದ್ರೆ ಈ ಡಾಂಬರೀಕರಣ ಮಾಡಿರೋದಕ್ಕೆ ನಾವು ಇವತ್ತು ಧನ್ಯವಾದಗಳು ತಿಳಿಸೋಣ ಅಂತ ಬಂದಿದ್ವಿ. ಆದ್ರೆ ಇಲ್ಲೂ ಸಹ ತಪ್ಪು ಮಾಡಿದ್ದಾರೆ. ಡಾಂಬರೀಕರಣಕ್ಕೆ ಏನ್ ಡಸ್ಟ್ ಹಾಕಿಲ್ಲ, ಡಸ್ಟ್ ಹಾಕ್ದೆ ಫೈನಲ್ ಮಾಡಿದ್ದಾರೆ. ಮತ್ತೆ ಸೈಡ್ಗಳಲ್ಲಿ ಕಾಂಕ್ರೀಟ್ ಹಾಕಿಲ್ಲ. ಕಾಂಕ್ರೀಟ್ ಹಾಕ್ದೇ ಇರೋದ್ರಿಂದ ಮಳೆ ಬಂದ್ರೆ ಆ ಮಳೆ ನೀರು ಜಲ್ಲಿ ಮತ್ತೆ ಮರಳನ್ನ ರೋಡ್ ತಂದು ಮತ್ತೆ ರೋಡ್ ಹಾಳಾಗುತ್ತೆ. ಅದರಿಂದ ನಾವು ಉಗ್ರವಾಗಿ ಖಂಡಿಸೋದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ದಯಮಾಡಿ ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ರೆಡಿ ಮಾಡಬೇಕು ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣ.
ರಾಜ ಒಡೆಯರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.
ನಾವು ಬೆಟ್ಟಕ್ಕೆ ತೆರಳಿ ಕಾಮಗಾರಿಯನ್ನು ನೋಡಿದಾಗ ಚೆನ್ನಾಗಿ ಮಾಡಿದ್ದಾರೆ. ಆದರೆ ದುರಂತವೆಂದರೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಅದರ ಮೇಲೆ ಡಸ್ಟ್ ಹಾಕಿಲ್ಲ ಹಾಗೂ ರೋಡಿನ ಅಕ್ಕಪಕ್ಕದಲ್ಲಿ ಕಾಂಕ್ರೀಟ್ ಹಾಕಿಲ್ಲ. ಇದರಿಂದ ನಮಗೆ ತುಂಬಾ ಬೇಜಾರು ಆಗಿ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಈ ರೀತಿ ಮಾಡಿದರೆ ಹೇಗೆ ಎಂದು ಮತ್ತೆ ನಮ್ಮ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಯ ಅಕ್ಕಪಕ್ಕದಲ್ಲಿ ಕಾಂಕ್ರೀಟ್ ಹಾಕಿ ಈ ರೀತಿ ಮತ್ತೆ ಎಲ್ಲಿಯೂ ಮಾಡಬೇಡಿ ಎಂದು ಉಗ್ರವಾಗಿ ಖಂಡಿಸುವುದರ ಮೂಲಕ ಮತ್ತೆ ಎಚ್ಚರಿಕೆಯನ್ನ ನೀಡಲಾಗಿತ್ತು ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ರವರು ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರು ರವಿ, ಭಾನು, ಮೋಹನ್, ನಟರಾಜು, ಸಿದ್ದರಾಜು, ಸ್ಥಳೀಯ ನಿವಾಸಿಗಳು ಉಪಸ್ಥಿತಿಯಲ್ಲಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.